ಈಗ ಸೊಂಟ ನೋವು ಇದೆಯಲ್ಲ ನಿಮಗೀಗ?
ಹ್ಞೂ ಸರ್.
ಕೈಯಲ್ಲಿ ತೋರಿಸ್ರಿ, ಇನ್ನೊಂದು ಸರಿ ತೋರಿಸ್ರಿ, ಜೋಡಿಸ್ರಿ. ಕೈಯಲ್ಲಿ ಬೆರಳು ವ್ಯತ್ಯಾಸ ಇದೆಯಲ್ಲ ನೋಡ್ರಿ, ಮೇಲೆ ಕೆಳಗೆ ಇದೆಯಲ್ಲ, ಬಿಡ್ರಿ.
ಹ್ಞೂ ಸರ್. ಹ್ಞೂ.
ಆಮೇಲೆ ಕಾಲಲ್ಲೂ ಇದೆ, ಈ ನೀವೇ ಕವರ್ ಮಾಡಿರಿ. ಕಾಲಿನ ಕಾಲಿನ ಕವರ್ ಮಾಡಿ. ಇಲ್ಲಿ ನೋಡ್ರಿ, ಪೆನ್ನಲ್ಲಿ ಮಾರ್ಕ್ ಮಾಡಿದ್ದೀನಿ, ಹೌದಾ?
ಹಾಂ.
ಇದು ಲೆವೆಲ್ ಇದೆ. ಹಂಗೆ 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 ಹಿಡ್ಕೋಬೇಕು, ಅಡ್ಡನ ಹಿಡ್ಕೋಬೇಕು. ಕಾಣ್ತಿದ್ಯಾ?
ಹಾಂ ಹಾಂ.
ಸೊಂಟ ನೋವು ಇದೆಯಲ್ಲ ಈಗ?
ಹ್ಞೂ ಸರ್.
ಸೊಂಟ ನೋವು ಇದೆಯಾ? ಟ್ರೀಟ್ಮೆಂಟ್ ಆದ್ಮೇಲೆ ಸೊಂಟ ನೋವು ಇದೆಯಲ್ಲ ನಂಗೆ ಹೇಳಬೇಕು.
ಹ್ಞೂ ಸರ್.
ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ರಲ್ಲ, ಎಲ್ಲ ನಾರ್ಮಲ್ಲು.
ಹ್ಞೂ ಸರ್. ನಾರ್ಮಲ್.
ವಯಸ್ಸೆಷ್ಟು?
ಸರ್ ಇಪ್ಪತ್ತೊಂದು.
ಹ್ಞೂ. ನೋವಿದಾವ ಇವು?
ಒಂಚೂರು.
ಹಾಂ, ನೋವು ಭಾಳ ಐತಲ್ಲ?
ಹ್ಞೂ ಸರ್, ಒಂಚೂರು. ಹ್ಞೂ, ಒಂಚೂರು.
ಈ ಕಾಲು ಮಡ್ಚಿರಿ, ಬಿಡ್ರಿ, ಚಾಚಿ. ಈ ಕಾಲು ಮಡ್ಚಿ, ಬಿಡ್ರಿ, ಚಾಚಿ. ಶರ್ಟ್ ಮೇಲೆ ಎತ್ತಿರಿ. ನೀವು ಅಲ್ಲಿ ಎತ್ಕೊಳ್ರಿ, ಅಲ್ಲಿ ಎತ್ಕೊಂಡು ಅಲ್ಲಿಂದ ಕವರ್ ಮಾಡ್ರಿ. ಶರ್ಟ್ ಕಾಲು ಬಲಗಾಲ ಮೇಲೆ ಎತ್ತಿ,
ಹ್ಞೂ ಸರ್.
ಬಿಡ್ರಿ. ಎಡಗಾಲು ಬಿಡ್ರಿ, ಬಲಗಾಲು ಬಿಡ್ರಿ, ಎಡಗಾಲು ಬಿಡ್ರಿ. ಶರ್ಟ್ ಕೆಳಗೆ ಬಿಡ್ರಿ. ಇದು ಒಕ್ಲಕ್ಕೆ ಇಟ್ಕೊಂಡು ಉಲ್ಟಾ ಮಾಡ್ರಿ. ಈ ಕೈಯು ಈ ಕಾಲು ಮೇಲೆ ಎತ್ತಿರಿ.
ಇದು ಸರ್.
ಇದು ಬಿಡ್ರಿ, ಬಿಡ್ರಿ. ಇದು ಇದು ಬಿಡ್ರಿ, ಇದು ಇದು ಬಿಡ್ರಿ, ಇದು ಇದು ಬಿಡ್ರಿ. ಕಾಲು ಮಡ್ಚ್ರಿ, ಬಿಡ್ರಿ, ಲೂಸ್ ಬಿಡ್ರಿ, ಲೂಸ್ ಬಿಡ್ರಿ. ಕಾಲು ಮಡ್ಚ್ರಿ, ಬಿಡ್ರಿ.
ಆ ಕಡೆ ತಿರುಗ್ರಿ, ಮಲ್ಕೊಳ್ರಿ, ಮಗ್ಲು ಕೈ ಕಟ್ಟಿ, ಕೆಳಗಿನ ಕಾಲು ಸ್ಟ್ರೈಟ್, ಮೇಲಿನ ಕಾಲು ಮಡ್ಚಿ, ಇದು ಮಡ್ಚ್ರಿ, ಇದು ಮಡ್ಚ್ರಿ, ಇದು ಮಡ್ಚ್ರಿ. ಉಸ್ಕೊಳ ತಗೊಳ್ರಿ, ಬಿಡ್ರಿ. ಹಾಂ, ಟಕ್ ಅಂತ ಇಲ್ಲಿ ಕೇಳ್ತಾ ಸೌಂಡು. ಈ ಕಡೆ ತಿರುಗ್ರಿ, ಕಾಲು ಮಡ್ಚ್ರಿ, ಕೆಳಗಿನ ಸ್ಟ್ರೈಟ್, ಆ ಕಡೆ ತಿರುಗ್ರಿ, ತಿರುಗ್ರಿ, ಉಸಿರು ತಗೊಳ್ರಿ, ಬಿಡ್ರಿ, ಸೀದಾ ಸ್ಟ್ರೈಟ್ ಮಾಡಿ, ಸೀದಾ ಸರ್, ಕೈ ಲೂಸ್ ಬಿಡ್ರಿ, ಕಾಲು ಜೋಡಿಸಿ, ಇಲ್ಲಿ ಬರ್ರಿ. ಪೆನ್ನಿನ ಮಾರ್ಕ್ ನೀವು ಬರ್ರಿ, ನೋಡಿ ಬರ್ರಿ. ಪೆನ್ ಮಾರ್ಕ್ ಎಲ್ಲಿದೆಯಲ್ಲ ಈಗ ನೋಡ್ರಿ,
ಹಾಂ, ಕರೆಕ್ಟಾಗಿದೆ.
ಕತ್ತೆತ್ ನೋಡಪ್ಪ.
ಹ್ಞೂ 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 ಸರ್. ಹ್ಞೂ.
ಟೇಬಲ್ ನಾನೇನು ವ್ಯತ್ಯಾಸ ಮಾಡಿಲ್ಲಲ್ಲ, ಮುಂಚೆ ಹೆಂಗಿತ್ತು ಹಂಗಿದೆ. ಈಗ ನೋಡ್ರಿ ಎಷ್ಟು ಒಂದು ಇಂಚ್ ಹೆಚ್ಚು ಕಮ್ಮಿ, ಹೌದಿಲ್ಲ?
ಹಾಂ, ಹೌದೌದು.
ಇದು ನಾಭಿ ಸೆಟ್ ಆಗಿದೆ. ಈಗ ಇದು ಹಿಂಗೆ ಇರಬೇಕು ಅಂದರೆ ನೀವು ಹಿಂಗೆ ಎದ್ದೇಳಬಾರ್ದು, ಡೈರೆಕ್ಟ್ ಹಿಂಗೆ ಮಲಗಬಾರ್ದು.
ಹಾಂ,
ಎತ್ತರೆ ಮತ್ತೆ ಇಲ್ಲಿ ಪ್ರೆಷರ್ ಬೀಳುತ್ತೆ, ಮತ್ತೆ ಜರುಗುತ್ತದು.
ಪ್ರೆಷರ್ ಬೀಳುತ್ತೆ.
ಭಾರ ಎತ್ತಬೇಕು ಅಷ್ಟೇ, ಸ್ವಲ್ಪ ದಿವಸ ಭಾರ ಎತ್ತಬೇಡ್ರಿ. ಜಿಮ್ ಹೋಗ್ತಿದ್ರೇನು?
ಇಲ್ಲ ಸರ್, ಅಯ್ಯೋ ಹಂಗೆ ಕ್ರೇಟ್ ಎಲ್ಲ ಎತ್ತುತ್ತಿದ್ವಿ.
ಹಾಂ, ಸ್ವಲ್ಪ ದಿವಸ ಭಾರ ಎತ್ತಬೇಡ್ರಿ. ಮಗ್ಗಲಾಗಿ ಕೈಯೂರೇ ಹೇಳ್ಬೇಕು, ಎದ್ದೇಳ್ರಿ, ಈ ಥರನೇ ಹೇಳ್ಬೇಕು ಮಲಿಗೆ ಎದ್ದಾಳ್ಬೇಕಾರೆ.
ಹ್ಞೂ ಸರ್. ಓಕೆ.
ನೀವೇನಾದ್ರೂ ಅಪ್ಪಿ ತಪ್ಪಿ ಡೈರೆಕ್ಟಾಗಿ ಎದ್ರಿ ಮತ್ತೆ ಜರುಗುತ್ತೆ. ಕೆಳಗಿದೆ
ಓಕೆ.
ಎತ್ರಿ ಮೇಲೆ ಹಿಂದಕ್ಕೆ ಹಿಂದಕ್ಕೆ ಬೆಂಡ್ ಆಗಲಿ, ಎಷ್ಟಾಗುತ್ತೆ ಅಷ್ಟು ಬಿಡ್ರಿ. ಕೈ ಕೊಡ್ರಿ, ಹಿಂಗನ್ರಿ, ಇಲ್ಲಿ ಬರ್ರಿ ನೋಡ್ಬರ್ರಿ. ಅದೆರಡು ಲೈನ್ ಜೋಡಿಸಿದ್ದಾರೆ ಈಗ, ಹೌದಾ? ಈಗ ಇಲ್ಲಿ ನೋಡ್ರಿ,
ಹ್ಞೂ,
ಎಲ್ಲಿಗಿತ್ತು ಮಾರ್ಕ್ ಆವಾಗಲೇ,
ಹ್ಞೂ.
ಕರೆಕ್ಟಾಗಿದೆ.
ಹೌದಲ್ಲ?
ಹೌದು,
ನಾನು ಕಾಲಷ್ಟೇ ಅವ್ರಿಗೆ ಎಳ್ದೀನಿ, ಕೈ ಎಳ್ದೇ ಇಲ್ಲ.
ರೈಟ್.
ಇದು ಹೆಂಗೆ ಸೆಟ್ಟಾತು? ಅಲ್ಲಿ ಸೆಟ್ ಆದ ತಕ್ಷಣ ಇಲ್ಲೂ ಸೆಟ್ ಆಗುತ್ತೆ. ಕಾರ್ ಡ್ರೈವಿಂಗ್ ಮಾಡ್ತೀರಾ ನೀವು?
ಇಲ್ಲ.
ನೀವು ಮಾಡ್ತೀರಲ್ಲ?
ಹೌದು.
ಕಾರ್ ಡ್ರೈವಿಂಗು ಅಲೈನ್ಮೆಂಟ್ ಸರಿಯಾದ ತಕ್ಷಣ ಸ್ಟೇರಿಂಗ್ ಫ್ರೀ ಆಗುತ್ತೆ, ಕರೆಕ್ಟಲ್ಲ?
ಹಾಂ, ಕರೆಕ್ಟ್.
ಇವ್ರದ್ದು ಬೆನ್ಸ್ ಕಾರೇ ಇರ್ಬೋದು, ಅಲೈನ್ಮೆಂಟ್ ಸರಿಯಿಲ್ಲ ಅಂದರೆ ಇವೆಲ್ಲ ಪ್ರಾಬ್ಲಮ್.
ಪ್ರಾಬ್ಲಮ್ ಇರುತ್ತೆ.
ಇದು ಅಲೈನ್ಮೆಂಟ್. ಇದು ಈಗ ಅಲೈನ್ಮೆಂಟ್ ಮಾಡಿಸಿದಾಗ ನೀವು ಮೆಕ್ಯಾನಿಕ್ ಹತ್ರ ಗ್ಯಾರಂಟಿನ ಅಂತ ಕೇಳಿದ್ರೆ ಏನು ಹೇಳ್ತಾರೆ?
ಹಾಂ,
ಗುಂಡಿ ಬೀಳಿಸಿದ್ರೆ ಗ್ಯಾರಂಟಿ ಕೊಡಲ್ಲ ಅಂತ ಹೇಳ್ತಾರೆ.
ಹೌದು.
ಅಲೈನ್ಮೆಂಟ್ ಹಾಳಾಗುತ್ತೆ. ಸೇಮ್ ಬೈಕ್ ಓಡಿಸ್ಬೇಕಾದ್ರೆ ಧಾಡ್ ಧಾಡ್ ಅಂತ ಬೀಳ್ಸೋದು, ಹೆಂಗೆ ಬೇಕಂಗೆ ಗೊಜಿ ಹತ್ತೋದು ಮಾಡಿದರೆ ಮತ್ತೆ ಅಲೈನ್ಮೆಂಟ್ ತಪ್ಪುತ್ತೆ.
ಹಾಂ ಹಾಂ, ತಪ್ಪುತ್ತೆ.
ಗೊತ್ತಾಯ್ತು? ಈಗ ವಾಕ್ ಮಾಡ್ರಿ, ಸೊಂಟ ನೋವು ಇರಲ್ಲ ನೋಡ್ರಿ. ಹಿಂಗೆ ಹಿಂಗೆ.
ಹೇಳಿ, ಕಂಟಿನ್ಯೂ ಮಾಡ್ತೀನಿ.
ಬರ್ರಿ. ಕಣ್ ಇರಲಿ. ಈಗ ಮತ್ತೆ ಅದಕ್ಕೆ ಜಾಯಿನ್ ಮಾಡಕ್ಕೆ ಬರುತ್ತಾ?
ಹಾಂ, ಬರುತ್ತೆ.
ಹೆಂಗದು?
ಇಲ್ಲ, ನೀವು ಎಡಿಟ್ ಮಾಡ್ತೀರಲ್ಲ, ಅವಾಗ ಜಾಯಿನ್ ಮಾಡ್ಕೊಂಡು.
ಎಡಿಟ್ ಮಾಡ್ತಾ ಜಾಯಿನ್ ಕೂದರ್. ಸೊಂಟ ನೋವು ಐತೇನಪ್ಪ?
ಕಡಿಮೆ ಆಯ್ತು.
ಸೊಂಟ ನೋವು ಕಮ್ಮಿ ಆಯಿತು, ಹೌದಲ್ಲ? ಈಗ ಹೆಂಗೆ ಸೊಂಟ ನೋವು ಕಮ್ಮಿ ಆಯಿತು? ಈಗ ನಾನು ಆಯಿಂಟ್ಮೆಂಟ್ ಹಚ್ಚಿದ್ರೆ ಅದರ ಎಫೆಕ್ಟಿಗೆ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಮಾತ್ರೆ ಕೊಟ್ಟಿದ್ರೆ, ಇಂಜೆಕ್ಷನ್ ಕೊಟ್ಟಿದ್ರೆ ಅದರ ಎಫೆಕ್ಟಿಗೆ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ನಾನು ಏನಾರ ಮಾಡಿದ್ದೀನ ಅದು? ಅದೇನು ಮಾಡ್ದಂಗೆ ಕಮ್ಮಿ ಆಯಿತು ಅಂದರೆ ಅರ್ಥ ಆಯಿತು. ಚೆನ್ನಾಗಿ ಊಟ ಮಾಡ್ಬೇಕು ಇನ್ಮೇಲೆ. ನಾನು ಹೇಳ್ದಂಗೆ ಕರೆಕ್ಟಾಗಿ ಫಾಲೋ ಮಾಡ್ಬೇಕು. ಕ್ಲಿಯರ್?
ಸರಿ ಸರಿ.
ಓಕೆ.